ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಈ ಗ್ರಹಗಳ ದಶಾಕಾಲದಲ್ಲಿ ಗ್ರಹಗಳು ಒಂದಕ್ಕೊಂದು ಚೇಂಜ್ ಆಗ್ತಕ್ಕಂಥ ದಶಾಕಾಲದಲ್ಲಿ ಸಂಧಿ ಶಾಂತಿ ಪೂಜೆ. ಗ್ರಹಗಳ ದಶಾಕಾಲದಲ್ಲಿ ಗ್ರಹಗಳ ದಶೆ ಚೇಂಜ್ ಆಗಬೇಕಾದ್ರೆ ಬಹಳ ವಿಶೇಷವಾಗಿ ಒಂದಷ್ಟು ಗ್ರಹಗಳ ದಶೆಯಲ್ಲಿ ಸಂಧಿ ಶಾಂತಿ ಮಾಡಿಸ್ತಕ್ಕಂಥದ್ದು ಸಾಮಾನ್ಯವಾಗಿ ರೂಢಿ ಇರ್ತಕ್ಕಂಥ ಕ್ರಮ. ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಗೊತ್ತಿರೋದನ್ನೇ ಗ್ರಹ ಗ್ರಹಗಳ ದಶಾಕಾಲದಲ್ಲಿ ದಶೆಗಳು ಚೇಂಜ್ ಆಗಬೇಕಾದ್ರೆ ಒಂದಷ್ಟು ಗ್ರಹಗಳಿಗೆ ವಿಶೇಷವಾಗಿ ಸಂಧಿ ಶಾಂತಿ ಮಾಡಿಸ್ಬೇಕು. ಅದರಿಂದಷ್ಟು ಒಂದಷ್ಟು ಕೆಟ್ಟ ದೋಷಗಳ ನಿವಾರಣೆ ಮಾಡಿಕೊಂಡು ಮುಂದೆ ಉತ್ತಮವಾದಂಥ ಆ ದಶೆಯ ಮುಂದೆ ಬರತಕ್ಕಂಥ ದಶೆಯ ಸಂಪೂರ್ಣ ಒಂದು ಉತ್ತಮ ಫಲಗಳನ್ನ ಪಡೆಯೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಈ ಒಂದು ವಿಚಾರ. ಸೊ ಹಾಗಾಗಿ ಯಾವ ಒಂದು ಗ್ರಹಗಳ ದಶಾರಂಭದಲ್ಲಿ ಅಥವಾ ದಶೆಯ ಮುಕ್ತಾಯ ಸಮಯದಲ್ಲಿ ದಶಾಶಾಂತಿ ಮಾಡ್ಕೋಬೇಕು, ಮತ್ತೆ ಎಷ್ಟು ದಿನಗಳ ಮುಂಚೆ ಅಥವಾ ಎಷ್ಟು ತಿಂಗಳ ಮುಂಚೆ ನಾವು ದಶಾಶಾಂತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ವಿಶೇಷವಾಗಿ. ಮತ್ತು ಯಾವ ಸಂದರ್ಭದಲ್ಲಿ ದಶಾಶಾಂತಿ ಮಾಡಬಾರ್ದು, ಬಹಳ ವಿಶೇಷವಾಗಿ ಮಾಡಲೇಬೇಕಾಗಿರ್ತಕ್ಕಂಥ ಸಮಯ ಯಾವುದು, ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಮಾಹಿತಿ ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಮೊದಲನೇದಾಗಿ ನೋಡಿ, ಇವಾಗ ಫಾರ್ ಎಕ್ಸಾಂಪಲ್ ನಾವು ಶುಕ್ರ ಮತ್ತು ರವಿ ಸಂಧಿ ನೋಡೋಣ. ಯಾರಿಗಾದ್ರೂ ಶುಕ್ರ ದಶೆ ನಡೀತಾ ಇದ್ದು ಶುಕ್ರ ದಶೆ ಮುಗಿತಾ ಬಂತು ಅಂದರೆ, ಫಾರ್ ಎಕ್ಸಾಂಪಲ್ ಈಗ ಶುಕ್ರ ದಶೆ ಇನ್ನೊಂದು ಆರು ತಿಂಗಳು ಅಥವಾ ಅಟ್ಲೀಸ್ಟ್ ಅಥವಾ ಮೂರು ತಿಂಗಳಲ್ಲಿ ಮುಗಿಯುತ್ತೆ ಅಂತ ಇಟ್ಕೊಳ್ಳಿ. ಸೊ ಆಗ ನೆಕ್ಸ್ಟ್ ಬರ್ತಕ್ಕಂಥದ್ದು ಶುಕ್ರ ದಶೆ ಆದಮೇಲೆ ರವಿ ದಶೆ. ಸೊ ಶುಕ್ರ ದಶೆ ಮುಗಿಯೋದ್ ಮುಗಿದ ಮೇಲೆ ಬರ್ತಕ್ಕಂಥದ್ದೇ ರವಿ ಮಹಾದಶೆ. ಆರು ವರ್ಷ ಇರುತ್ತೆ ರವಿ ಮಹಾದಶೆ. ಈ ರವಿ ಮಹಾದಶೆ ಶುಕ್ರ ಮಹಾದಶೆಗೆ ಸಂಧಿ ಶಾಂತಿ ಮಾಡ್ಬೇಕಾ ಅಂತಂದ್ರೆ ಅದಕ್ಕೆ ಸಂಧಿ ಶಾಂತಿ ಮಾಡ್ಬೇಕಾಗುತ್ತೆ. ಯಾಕೆ ಅಂದ್ರೆ ಯಾಕೆಂದ್ರೆ ಇಲ್ಲಿ ಶುಕ್ರ ಮತ್ತೆ ರವಿ ಗ್ರಹ ಶತ್ರುಗ್ರಹಗಳು. ನೋಡಿ ಇಲ್ಲಿ ಕೊಟ್ಟಿದ್ದೀನಿ, ಒಬ್ರಿಗೊಬ್ರು ಶತ್ರುಗಳಾಗಿರೋ ಕಾರಣ ಒಬ್ಬರ ಗ್ರಹದ ಒಂದು ಅವಧಿ ಮುಗಿಯದ ನಂತರ ಬರ್ತಕ್ಕಂಥ ನೆಕ್ಸ್ಟ್ ಶತ್ರುಗ್ರಹ ಬರ್ತಾರೋದ್ರಿಂದ ಅದು ಶತ್ರುಗ್ರಹ ಆಗಿರುತ್ತೆ. ಹಾಗಾಗಿ ಅದು ಸಂಧಿ ಶಾಂತಿ ಮಾಡ್ಕೋಬೇಕು. ಆದ್ರೆ ಇಲ್ಲಿ ಬಹಳ ವಿಶೇಷವಾಗಿ ರವಿ ಗ್ರಹದ ಪೊಸಿಷನ್ ನಾವು ಭಾವಕುಂಡಲಿ ಅಥವಾ ನಮ್ಮ ಒಂದು ಏನು ಜನ್ಮಕುಂಡಲಿ ಇರುತ್ತೆ ಅದರಲ್ಲಿ ರವಿ ಗ್ರಹದ ಆ ಒಂದು ಪೊಸಿಷನ್ ಹೇಗಿದೆ, ಮತ್ತೆ ನಾವು ಯಾವ ಲಗ್ನದಲ್ಲಿ ಹುಟ್ಟಿರ್ತೀವಿ ಆ ಲಗ್ನಕ್ಕೆ ರವಿ ಗ್ರಹ ಬರ್ ಮುಂದೆ ಬರ್ತಕ್ಕಂಥ ರವಿ ಗ್ರಹ ಯೋಗಕಾರಕನ, ಲಗ್ನಾಧಿಪತಿಗೆ ಮಿತ್ರನ, ಅಥವಾ ಉತ್ತಮ ಸ್ಥಾನದಲ್ಲಿದ್ದಾನ, ಉಚ್ಚನಾಗಿದ್ದಾನ, ನೀಚನಾಗಿದ್ದಾನ, ಅಥವಾ ದುಸ್ಥಾನದಲ್ಲಿದ್ದಾನ, ಈ ತರ ಪೊಸಿಷನ್ ನೋಡಿಕೊಂಡು ರವಿಯ ಒಂದು ಬಲ ಎಷ್ಟಿದೆ ಜಾತಕದಲ್ಲಿ, ಅದರಿಂದ ಏನು ಉಪಯೋಗ ಲಗ್ನಾಧಿಪತಿಗೆ, ಈ ವಿಚಾರಗಳ ಸಂಪೂರ್ಣ ಲೆಕ್ಕಾಚಾರ ಮಾಡಿಕೊಂಡೆ ಆಮೇಲೆ ನಾವು ಇದನ್ನ ಆ ಶುಕ್ರ ಮತ್ತೆ ರವಿಯ ಸಂಧಿ ಅಂದ್ರೆ ಶುಕ್ರಾರ್ಕ ಸಂಧಿ ಅಂತೀವಿ ಅದಕ್ಕೆ, ಶುಕ್ರ ಮತ್ತೆ ರವಿ ಸಂಧಿಗೆ. ಸೊ ಆವಾಗ ಶುಕ್ರ ರವಿ ದಶಾಶಾಂತಿಗೆ ನಾವು ಸಂಧಿ ಶಾಂತಿಗೆ ನಾವು ಅದನ್ನ ಕ್ರಮ ತಗೋಬೇಕಾಗ್ತದೆ, ಮಾಡಿಸ್ಕೋಬೇಕಾಗ್ತದೆ. ಸೊ ಇದು ಶುಕ್ರ ಮತ್ತೆ ರವಿದು. ನಂತರ ರವಿ ದಶೆ ಮುಗಿದ ಮೇಲೆ ಬರ್ತಕ್ಕಂಥದ್ದು ಚಂದ್ರ ದಶೆ. ಸೊ ಇಲ್ಲಿ ರವಿ ಮತ್ತೆ ಚಂದ್ರ ರವಿ ಮತ್ತೆ ಚಂದ್ರ ಮಿತ್ರ ಗ್ರಹ ಆಗಿರೋದ್ರಿಂದ ಇಲ್ಲಿ ಸಂಧಿ ಶಾಂತಿ ಅವಶ್ಯಕತೆ ಇರೋದಿಲ್ಲ. ಆದರೆ ಜಾತಕದಲ್ಲಿ ಚಂದ್ರ ಏನಾದರೂ ಸಂಪೂರ್ಣ ಬಲಹೀನನಾಗಿದ್ದರೆ, ಚಂದ್ರ ಏನಾದರೂ ನೀಚನಾಗಿದ್ದರೆ, ದುಸ್ಥಾನಗಳಲ್ಲಿದ್ದರೆ ಇಲ್ಲಿ ಕೇವಲ ಚಂದ್ರಶಾಂತಿ ಅಂತ ನಾವು ಮಾಡ್ಕೋಬೇಕಾಗ್ತದೆ. ಅದು ಚಂದ್ರಗ್ರಹದ ಆರಂಭದ ಸ್ಥಾನದಲ್ಲಿ, ಆರಂಭಕ ಹಂತದಲ್ಲೇ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್, ಚಂದ್ರ ಎಂಟನೇ ಮನೆಯಲ್ಲೋ, ದುಸ್ಥಾನದಲ್ಲಿ ಆರು ಏಳು ಎಂಟು ಹನ್ನೆರಡರಲ್ಲೋ ಅಥವಾ ಇನ್ನೆಲ್ಲಾದ್ರೂ ನೀಚಾಗಿ ಪಾಪಗ್ರಹಗಳ ಮಧ್ಯೆ ಇದ್ದಾಗ ಚಂದ್ರ ಬಲಹೀನನಾಗಿದ್ದರೆ ಆಗ ಚಂದ್ರದಶಮ ಆರಂಭ ಕಾಲದಲ್ಲೇ ನಾವು ಚಂದ್ರಶಾಂತಿ ಚಂದ್ರಶಾಂತಿ ಅಥವಾ ಸೋಮಶಾಂತಿ ಅಂತ ಹೇಳ್ತೀವಿ. ಅದನ್ನು ಮಾಡ್ಕೊಳ್ಳೋದ್ರಿಂದ ನಮಗೆ ಚಂದ್ರದ ಒಂದು ಅನುಗ್ರಹ ಸಿಗುತ್ತೆ. ನಂತರ ಚಂದ್ರದಶೆ ಆ ಮುಗಿದ ಮೇಲೆ ಬರ್ತಕ್ಕಂಥದ್ದೇ ಕುಜನ ಮಹಾದಶೆ. ನೋಡಿ, ಈಗ ಚಂದ್ರ ಮತ್ತೆ ಕುಜ ಇಲ್ಲಿ ಮಿತ್ರ ಗ್ರಹಗಳು, ಇವ್ರಿಗೂ ಇಲ್ಲಿ ದಶಾಸಂಧಿ ಆ ಶಾಂತಿ ಪೂಜೆ ಮಾಡೋ ಅವಶ್ಯಕತೆ ಇರೋದಿಲ್ಲ. ಯಾಕಂದ್ರೆ ಮಿತ್ರಗ್ರಹ ಆಗಿರೋದ್ರಿಂದ ಇವ್ರಿಗೂ ಅವಶ್ಯಕತೆ ಇರೋದಿಲ್ಲ. ಸೇಮ್ ಕಂಡೀಷನ್ ಕುಜನ ಬಲಹೀನನಾಗಿದ್ದರೆ ಮಾತ್ರ ಕುಜ ಶಾಂತಿ ಮಾಡ್ಕೋಬೇಕಾಗ್ತದೆ. ನಂತರ ಕುಜ ಮತ್ತೆ ರಾಹು, ಕುಜ ಮತ್ತೆ ರಾಹು ಪರಮ ಶತ್ರುಗಳಾಗಿರೋ ಕಾರಣ ಇಲ್ಲಿ ಕುಜ ಮತ್ತೆ ರಾಹುಗೆ ಶತ್ರು ಆಗಿರೋದ್ರಿಂದ ಕುಜ ಮತ್ತೆ ರಾಹುಗೆ ಸನ್ ದಶಾಸಂಧಿ ಶಾಂತಿ ಮಾಡ್ಕೋಬೇಕು. ಕುಜ ದಶೆ ನಡೀತಾ ಇರ್ಬೇಕಾದ್ರೆ ಇನ್ನೇನು ಆರು ತಿಂಗಳೇ ಮುಗಿಯುತ್ತೆ ಅನ್ನೋದಾದ್ರೆ ಅಥವಾ ಮೂರು ತಿಂಗಳಲ್ಲಿ ಮುಗಿದೋಗುತ್ತೆ ಅನ್ನೋದಾದ್ರೆ ಆಗ ಕುಜನಿಗೆ ಕುಜ ಮತ್ತೆ ರಾಹುಗೆ ದಶಾ ಸಂಧಿ ಶಾಂತಿ ಅಂತ ಮಾಡ್ತಾರೆ ಪೂಜೆನ. ಆ ಸಂಧಿ ಶಾಂತಿ ಹೋಮ ಪೂಜೆಗಳನ್ನ ಮಾಡಿಸ್ಕೊಳ್ಳೋದ್ರಿಂದ ಮುಂದೆ ರಾಹು ದಶೆಯಲ್ಲಿ ಆಗ್ತಕ್ಕಂಥ ನೆಗೆಟಿವ್ ಎನರ್ಜಿನ ನಾವು ಕಳ್ಕೋಬಹುದು, ಉತ್ತಮ ಫಲಗಳನ್ನ ಪಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ. ಹಾಗಾಗಿ ಇಲ್ಲಿ ಬಹಳ ಇಂಪಾರ್ಟೆಂಟು ಶುಕ್ರ ಮತ್ತೆ ರವಿ ಶತ್ರುಗಳು, ಅವ್ರಿಗೆ ಸಂಧಿ ಶಾಂತಿ ದಶಾಸಂಧಿ ಶಾಂತಿ ಅವಶ್ಯಕತೆ ಇದೆ. ನಂತರ ಕುಜ ಮತ್ತೆ ರಾಹು ಇಲ್ಲಿ ಶತ್ರುಗಳಾಗಿರೋದ್ರಿಂದ ಈ ಎರಡು ಗ್ರಹಕ್ಕೂ ಇಲ್ಲಿ ಕುಜ ಮತ್ತೆ ರಾಹುಗೆ ಸಂಧಿ ದಶಾಸಂಧಿ ಶಾಂತಿ ಅವಶ್ಯಕತೆ ಇರುತ್ತೆ. ನಂತರ ರಾಹು ಮತ್ತೆ ಗುರು ಇಲ್ಲಿ ಇವರಿಬ್ರು ಸಹ ಶತ್ರು ಗ್ರಹಗಳಾಗ್ತಾರೆ. ಸೊ ರಾಹು ಮತ್ತೆ ಗುರು ಶತ್ರು ಗ್ರಹಗಳಾಗಿರೋದ್ರಿಂದ ರಾಹು ಮತ್ತೆ ಗುರುವಿನ ಒಂದು ದಶಾ ಸಂಧಿ ಕಾಲದಲ್ಲೂ ಸಹ ಇಲ್ಲಿ ನಾವು ಆ ಏನಂತೀವಿ ಸಂಧಿ ಶಾಂತಿ ದಶಾ ಸಂಧಿ ಶಾಂತಿ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಸೊ ಹಾಗಾಗಿ ಇಲ್ಲಿ ರಾಹು ಮತ್ತೆ ಗುರು ಶತ್ರುಗ್ರಹಗಳಾಗಿರೋ ಕಾರಣ ರಾಹು ದಶೆ ಮುಗಿಯೋಕ್ಕಿಂತ ಮುಂಚೆ ಆರು ತಿಂಗಳ ಮುಂಚೆ ಅಥವಾ ಆರು ಮೂರು ತಿಂಗಳ ಮುಂಚಿತವಾಗಿ ನಾವು ರಾಹು ಮತ್ತೆ ಗುರುವಿಗೆ ದಶಾಸಂಧಿ ಶಾಂತಿ ಪೂಜೆಯನ್ನು ಮಾಡ್ಕೋಬೇಕಾಗ್ತದೆ. ಆದರೆ ಇಲ್ಲಿ ಬಹಳ ವಿಶೇಷವಾಗಿ ನಾನು ಒಂದು ಪಾಯಿಂಟ್ ಮೊದಲೇ ತಿಳಿಸ್ಕೊಟ್ಬಿಡ್ತೀನಿ ನಿಮಗೆ. ನೋಡಿ, ಕೆಲವೊಂದು ಟೈಮಲ್ಲಿ ನಾವು ದಶಾ ಸಂಧಿ ದಶಾಸಂಧಿ ಪೂಜೆಗಳನ್ನ ಶಾಂತಿನ ಮಾಡಬಾರ್ದು. ಮಾಡೋಕ್ಕೆ ಅದು ಅಲ್ಲಿ ನಾವೊಂದು ಕೆಲವೊಂದು ಸಣ್ಣ ಪುಟ್ಟ ಒಂದು ಅಂಶ ಇರುತ್ತೆ, ಅದನ್ನು ಪರಿಗಣನೆ ಮಾಡಿ ತಗೋಬೇಕಾಗ್ತದೆ. ಅಂಥ ವಿಚಾರ ಅಂಥ ಸಂದರ್ಭಗಳಲ್ಲಿ ನಾವು ದಶಾಸಂಧಿ ಪೂಜೆನ ಮಾಡ್ಕೋಬಾರ್ದು. ಸಾಮಾನ್ಯವಾಗಿ ನಾನು ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ ನಿಮಗೆ. ಈ ಗುರು ಮತ್ತು ರಾಹುಗೆ ನೋಡಿ, ಜಾತಕದಲ್ಲಿ ಗುರು ಲಗ್ನದಲ್ಲೇ ಇದ್ದಾನೆ. ಈ ಇದೊಂದು ಎಕ್ಸಾಂಪಲ್ kundali ತಗೊಂಡಿದ್ದೀನಿ. ಗುರು ಲಗ್ನದಲ್ಲಿದ್ದಾನೆ, ಎಂಟನೇ ಭಾವದಲ್ಲಿ ಎಂಟನೇ ಮನೆಯಲ್ಲಿ ರಾಹು ಇದ್ದಾನೆ. ಸೊ ಈಗ ನಮಗೆ ಇಲ್ಲಿ ರಾಹು ದಶೆ ಮುಗಿದ ಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಗುರು ಮಹಾದಶೆ ಬರ್ತಾ ಇದೆ. ರಾಹು ದಶೆ ಮುಗಿದ ಮೇಲೆ ಬರ್ತಕ್ಕಂಥದ್ದೇ ಗುರು ಮಹಾದಶೆ. ಸೊ ರಾಹು ಆಲ್ರೆಡಿ ಎಂಟನೇ ಮನೆ ಇರತಕ್ಕಂಥದ್ದು ಸ್ವಲ್ಪ ಸಿಕ್ಕಾಪಟ್ಟೆ ಕಷ್ಟ ಅನುಭವಿಸಿರ್ತೀವಿ ನಾವು ಜೀವನದಲ್ಲಿ. ರಾಹು ದಶೆಯಲ್ಲಿ ಸಾಮಾನ್ಯವಾಗಿ ರಾಹು ಎಂಟನೇ ಮನೆ ಇದ್ದಾಗ ಕಷ್ಟಗಳು ಖಂಡಿತವಾಗ್ಲೂ ಇದ್ದೇ ಇರುತ್ತೆ, ಅದು ಅನುಭವಿಸಿರ್ತೀವಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಮಕರ ಲಗ್ನದಲ್ಲಿರ್ತಕ್ಕಂಥ ಮಕರ ಲಗ್ನ ವ್ಯಕ್ತಿ, ಮಕರ ಲಗ್ನಕ್ಕೆ ಗುರು ಹನ್ನೆರಡನೇ ಭಾವ ಮತ್ತೆ ಮೂರನೇ ಭಾವಾಧಿಪತಿಯಾಗಿ ಲಗ್ನದಲ್ಲಿ ಬಂದು ನೀಚ ಆಗಿದ್ದಾನೆ. ಹಾಗಾಗಿ ಗುರು ಇಲ್ಲಿ ನೀಚ ಆಗಿರೋ ಕಾರಣ ಇಲ್ಲಿಗೆ ಏನಾಗ್ತದೆ, ನಾವು ರಾಹುವಿಂದ ನಾವು ಕೌಂಟ್ ಮಾಡ್ಕೊಂಡಾಗ ಗುರು ಆರನೇ ಭಾವಕ್ಕೆ ಬರ್ತಾನೆ. ಶತ್ರುಸ್ಥಾನ, ರೋಗಸ್ಥಾನ ಅಂತೀವಲ್ಲ, ಆರನೇ ಭಾವ ದುಸ್ಥಾನ ಸ್ಥಾನಕ್ಕೆ ಬರ್ತಾನೆ. ಗುರುವಿಂದ ಕೌಂಟ್ ಮಾಡಿದಾಗ ರಾಹು ಎಂಟನೇ ಭಾವಕ್ಕೆ ಬರ್ತಾನೆ. ಸೊ ಹಾಗಾಗಿ ಇಲ್ಲಿ ರಾಹು ದಶೆ ಮುಗಿದ ಮೇಲೆ ಗುರು ದಶೆ ಬರ್ತಾರಿಂದ ಗುರು ನೀಚ ಆಗಿರೋ ಕಾರಣ ಖಂಡಿತವಾಗ್ಲೂ ಕಂಪಲ್ಸರಿ ನಾವು ರಾಹು ಮತ್ತು ಗುರುವಿನ ಮಧ್ಯೆ ಇರತಕ್ಕಂಥ ದಶಾಸಂಧಿ ಶಾಂತಿ ಪೂಜೆ ಮಾಡಿಕೊಳ್ಳೇಬೇಕು. ಅದೇ ರೀತಿ ಒಂದು ವೇಳೆ ಈ ರಾಹು ದಶೆಯಲ್ಲಿ ಗುರು ಪೂ ರಾಹು ದಶೆ ಮುಗಿದ್ಮೇಲೆ ಒಂದ್ ವೇಳೆ ಗುರು ಏನಾದ್ರೂ ಧನುರ್ ರಾಶಿಯಲ್ಲಿ ಇದ್ದಿದ್ರೆ ಹನ್ನೆರಡನೇ ಭಾವ ಆದ್ರೂ ಚಿಂತೆ ಇಲ್ಲ, ಅದು ಹನ್ನೆರಡನೇ ಭಾವ ಸ್ವಂತ ಮನೆ ಸ್ವಕ್ಷೇತ್ರ ಮೂಲ ತ್ರಿಕೋಣ ಆಗ್ತದೆ. ಧನುರ್ ರಾಶಿಯಲ್ಲೇ ಇದ್ದಿದ್ದೇ ಆದರೆ, ಅಥವಾ ಕರ್ಕಾಟಕ ರಾಶಿಯಲ್ಲಿ ಉಚ್ಚನಾಗಿದ್ದರೆ ಏಳನೇ ಏಳನೇ ಭಾವದಲ್ಲಿ, ಅಥವಾ ನಾಲ್ಕರಲ್ಲಿ ಕೇಂದ್ರ ಸ್ಥಾನದಲ್ಲಿ ಮೇಷರಾಶಿಯಲ್ಲಿ ಇದ್ದರೆ ಇದ್ದಿದ್ರೆ ಗುರು ಬಲ ಬಲವಂತನಾಗಿದ್ರೆ, ಬಲಯುಕ್ತನಾಗಿದ್ರೆ, ಶಕ್ತಿವಂತನಾಗಿದ್ರೆ, ಅಥವಾ ಜಾತಕದಲ್ಲಿ ಷಡ್ಬಲ, ದಿಗ್ಬಲ ಅಥವಾ ರಾಶಿ ಬಲ, ಉಚ್ಚ ಬಲ ಇದ್ದಾಗ ಗುರುವಿಗೆ ಅದು ಏನಾಗ್ತದೆ, ಆಗ ನಮಗೆ ಆ ಒಂದು ದಶಾಸಂಧಿ ಶಾಂತಿ ಅವಶ್ಯಕತೆ ಇರೋದಿಲ್ಲ, ಪೂಜೆ ಮಾಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ರಾಹು ದಶೆ ಮುಗೀತಾದ ನಂತರ ಗುರು ಏನಾದರೂ ಧನುರ್ ರಾಶಿಯಲ್ಲಿ ತುಂಬಾ ಶಕ್ತಿಯುತನಾಗಿದ್ದರೆ, ಉಚ್ಚನಾಗಿ ಕರ್ಕಾಟಕದಲ್ಲಿ ಉಚ್ಚ ಬಲನಾಗಿದ್ದರೆ, ಮೇಷರಾಶಿಯಲ್ಲಿ ಇದ್ದಾಗಲೂ ಸಹ ನಾವು ಕೇಂದ್ರ ಸ್ಥಾನದಲ್ಲಿ ಬಲವಂತನಾಗಿದ್ದಾಗ ಮಿತ್ರನ ಸ್ಥಾನದಲ್ಲಿ ಖಂಡಿತವಾಗ್ಲೂ ಅಂಥ ಸ್ಥಾನದಲ್ಲಿ ಗುರು ಏನಾದರೂ ಇದ್ದಿದ್ದೇ ಆದರೆ ನಮಗೆ ಈ ಒಂದು ಏನಂತೀವಿ, ಈ ದಶಾಸಂಧಿ ಶಾಂತಿ ಪೂಜೆ ಗುರುವಿಗೆ ಮಾಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇರುವುದಿಲ್ಲ. ಹಾಗಾಗಿ ಅದು ನೀವು ಮಾಡಿಸ್ಕೊಳ್ಳಿದ್ರೆ ನಡೆಯುತ್ತೆ, ಅದು ನಿಮ್ಗೆ ಅನುಕೂಲನೇ ಆಗುತ್ತೆ. ಕೆಲವೊಂದು ಗ್ರಂಥಗಳ ಪ್ರಕಾರ ಮಾಡಿಸ್ಲೇಬಾರ್ದು. ಆ ಗ್ರಹ ಏನಾದರೂ ತುಂಬ ಚೆನ್ನಾಗಿತ್ತು, ನಮಗೆ ಒಳ್ಳೆ ಪೊಸಿಷನಲ್ಲಿ ಇತ್ತು ಅಂದರೆ ಶಾಂತಿ ಪೂಜೆ ಮಾಡಿಸ್ಬಾರ್ದು, ಮಾಡಿಸಿದ್ರೆ ಉತ್ತಮ ಫಲಗಳನ್ನ ನಾವು ಕಳ್ಕೊತೀವಿ ಅಂತ ಹೇಳ್ತಾರೆ. ಅದೆಷ್ಟು ಕೆಲವೊಂದು ಗ್ರಂಥಗಳ ಪ್ರಕಾರ ಆ ರೀತಿ ಹೇಳ್ತಾರೆ, ಕೆಲವೊಂದು ಪ್ರಕಾರ ಮಾಡಿಸಿದ್ರು ತೊಂದರೆ ಇಲ್ಲ ಅಂತ ಹೇಳ್ಕೊತಾರೆ. ಸೊ ಹಾಗಾಗಿ ನೆಕ್ಸ್ಟು ಇಲ್ಲಿ ಇನ್ ಬರ್ತಕ್ಕಂಥದ್ದು ಸೇಮ್ ಎಲ್ಲದಕ್ಕೂ ಇದೇ ರೀತಿ ಅಪ್ಲೈ ಆಗ್ತದೆ. ಶುಕ್ರ ಮಹಾದಶೆಯಲ್ಲೂ ಅಷ್ಟೇ, ಶುಕ್ರ ದಶೆ ಮುಗಿದು ಶುಕ್ರದಶೆ ಮುಗಿಯೋಕ್ಕೂ ಮುಂಚೆ ಆರು ತಿಂಗಳಿಗೂ ಮುಂಚೆ ನಾವು ಪೊಸಿಷನ್ ನೋಡ್ಕೋಬೇಕಾಗ್ತದೆ. ಜಾತಕದಲ್ಲಿ ರವಿ ಏನಾದರೂ ಮೇಷರಾಶಿಯಲ್ಲಿ ಉಚ್ಚನಾಗಿದ್ದರೆ, ಅಥವಾ ತನ್ನ ತನ್ನ ಸ್ವಂತ ಸಿಂಹ ರಾಶಿಯಲ್ಲಿದ್ದರೆ, ಅಥವಾ ಮೂರರಲ್ಲೋ ಅಥವಾ ಹತ್ತನೇ ಭಾವ ಕರ್ಮಸ್ಥಾನದಲ್ಲೋ ಅಥವಾ ಪಂಚಮದಲ್ಲೋ ಕೇಂದ್ರ ಸ್ಥಾನಗಳ ಅಥವಾ ಮೂಲ ತ್ರಿಕೋಣ ಸ್ಥಾನಗಳಲ್ಲಿದ್ದು ಬಲವಾನ್ ಬಲಯುತನಾಗಿ ಗುರು ಜೊತೆನೋ ಅಥವಾ ಮಿತ್ರಗ್ರಹಗಳ ಜೊತೆ ಇದ್ದಾಗ ಜಾತಕದಲ್ಲಿ ರವಿಗೆ ದಿಗ್ಬಲ ಷಡ್ಬಲ ಹೆಚ್ಚಾಗಿ ಬಲವಂತನಾಗಿದ್ದರೆ, ಶಕ್ತಿಯುತನಾಗಿದ್ದರೆ ಶುಕ್ರದಶೆ ಮುಗಿದ್ಮೇಲೆ ನಾವು ರವಿಗೆ ಇಲ್ಲಿ ಆ ದಶಾಸಂಧಿ ಶಾಂತಿ ಪೂಜೆ ಮಾಡಿಸೋ ಅವಶ್ಯಕತೆ ಇರೋದಿಲ್ಲ. ಸೊ ಹಾಗಾಗಿ ನೋಡ್ಕೋಬೇಕು ರವಿ ನೋಡಿ. ಆದರೆ ಈ ಜಾತಕದಲ್ಲಿ ರವಿ ನೀಚ ಆಗಿದ್ದಾನೆ. ಇಲ್ಲಿ ಗುರು ನೀಚ, ಇಲ್ಲಿ ರವಿ ನೀಚ. ಸೊ ಇಲ್ಲಿ ಹಾಗಾಗಿ ಶುಕ್ರ ಇಲ್ಲಿ ಹನ್ನೊಂದನೇ ಭಾವದಲ್ಲಿದ್ದಾನೆ, ಚೆನ್ನಾಗೇ ಇದ್ದಾನೆ, ಆದರೆ ಶತ್ರುವಿನ ಮನೆಯಲ್ಲಿದ್ದಾನೆ. ಬಟ್ ಹನ್ನೊಂದನೇ ಭಾವ ಶುಕ್ರನಿಗೆ ಒಳ್ಳೆಯದಾನೆ. ಶುಕ್ರದಶೆ ಮುಗಿದ ನಂತರ ಬರ್ತಕ್ಕಂಥದ್ದು ರವಿ. ರವಿ ನೀಚ ಆಗಿದ್ದಾನೆ. ಇಲ್ಲಿ ಶುಕ್ರನಿಗೆ ರವಿ ಹನ್ನೆರಡನೇ ಮನೆಗೆ ಬಂದ್ಬಿಟ್ಟ, ಲಗ್ನಕ್ಕೆ ಹತ್ತನೇ ಮನೆ ಕರ್ಮಸ್ಥಾನ, ಅದರ ನೀಚ ಆಗಿದ್ದಾನೆ. ಸೊ ಹಾಗಾಗಿ ಏನಾಗ್ತದೆ, ರವಿ ನೀಚ ಆಗಿರೋ ಕಾರಣ ರವಿಗೆ ಇಲ್ಲಿ ಏನಾಗ್ತದೆ, ನಾವು ಶಾಂತಿ ದಶಾಸಂಧಿ ಶಾಂತಿ ಪೂಜೆ ಮಾಡಿಸ್ಕೊಳ್ಳೋದ್ರಿಂದ ಒಂದಷ್ಟು ನೀಚತ್ವದ ಫಲಗಳು ಕಡಿಮೆ ಆಗ್ತಕ್ಕಂಥದ್ದು, ಅಥವಾ ರವಿಯಿಂದ ಅಷ್ಟೊಂದಷ್ಟು ಫಲಗಳು ಪಡ್ಕೊಳ್ಳೋದಕ್ಕೆ ಆ ಒಂದು ದ ದಶಾಸಂಧಿ ಶಾಂತಿ ಪೂಜೆ ಉತ್ತಮ ಒಂದಷ್ಟು ಕೆಲಸ ಮಾಡುತ್ತೆ, ಒಳ್ಳೇದು ಮಾಡುತ್ತೆ. ಸೊ ಹಾಗಾಗಿ ಇನ್ನು ಇಲ್ಲಿ ಕುಜ ರಾಹು ಶತ್ರು ಆಗ್ತದೆ, ರಾಹು ಮತ್ತೆ ಗುರು ಶತ್ರು ಆಗೋದ್ ಕಾರಣ ಈ ಎರಡೂ ದಶಾಸಂಧಿ ಪೂಜೆಗಳ ಅವಶ್ಯಕತೆ ಆಗ್ತದೆ. ನಂತರ ಗುರು ಮತ್ತೆ ಶನಿ ಸಮ ಆಗಿರೋ ಕಾರಣ ಇಲ್ಲಿ ಪೂಜೆ ಅವಶ್ಯಕತೆ ಇರೋದಿಲ್ಲ. ಒಂದ್ ವೇಳೆ ಏನಾದ್ರೂ ಗುರು ದಶೆ ಮುಗಿದು ಶನಿ ದಶೆ ಬರ್ಬೇಕಾದ್ರೆ ಶನಿ ಬಲಹೀನನಾಗಿದ್ದರೆ, ನೀಚನಾಗಿದ್ದರೆ, ದುಸ್ಥಾನಗಳಲ್ಲಿದ್ದರೆ ಶನಿ ಶಾಂತಿ ಮಾತ್ರ ಮಾಡ್ಕೋಬೇಕಿಲ್ಲಿ. ಗುರು ಶನಿ ಸಂಧಿ ಶಾಂತಿ ಬೇರೆ, ಅದನ್ನು ಗಮನದಲ್ಲಿ ಇಟ್ಕೋಬೇಕು ನೀವು. ಇಲ್ಲಿ ಫಾರ್ ಎಕ್ಸಾಂಪಲ್ ಗುರು ಶನಿ ಅಂದ್ರೆ ಗುರು ಶನಿ ಸಂಧಿ ಶಾ ದಶಾ ಸಂಧಿ ಶಾಂತಿ ಪೂಜೆನೇ ಬೇರೆ ಬರ್ತದೆ. ಕೇವಲ ಒಂದೇ ಗ್ರಹಕ್ಕೆ ಮಾಡ್ತಕ್ಕಂಥ ಶಾಂತಿ ಪೂಜೆನೇ ಬೇರೆ. ಇಲ್ಲಿ ಶನಿ ಶನಿ ಗ್ರಹಕ್ಕೆ ಸಿಂ ಒಂದೇ ಗ್ರಹಕ್ಕೆ ಶಾಂತಿ ಮಾಡೋದೇ ಬೇರೆ, ಗುರು ಗ್ರಹಕ್ಕೊಂದಕ್ಕೆ ಶಾಂತಿ ಮಾಡೋದೇ ಬೇರೆ ಇಲ್ಲಿ. ಸೊ ನಾವು ಇಲ್ಲಿ ದಶಾಸಂಧಿ ಶಾಂತಿ ಪೂಜೆ ಮಾಡಿಸೋದು ಬೇಡ ಅಂತಂತಿದ್ರೆ, ಒಂದ್ ವೇಳೆ ಕೇವಲ ಒಂದು ಗ್ರಹಕ್ಕೆ ಮಾತ್ರ ಶಾಂತಿ ಪೂಜೆ ಮಾಡ್ಕೋಬೇಕಂದ್ರೆ ಅದು ಸಪ್ರೇಟ್ ಪೂಜೆನೇ ಬರುತ್ತೆ, ಆ ಥರ ಮಾಡಿಸ್ಕೋಬೇಕಾಗ್ತದೆ. ಅದೇ ರೀತಿ ನೆಕ್ಸ್ಟ್ ಇಲ್ಲಿ ಶನಿ ದಶೆ ಮುಗಿದ ಮೇಲೆ ಬರ್ತಕ್ಕಂಥದ್ದು ಬುಧನ ದಶೆ. ಸೊ ಶನಿ ಮತ್ತೆ ಬುಧ ಇಲ್ಲಿ ಮಿತ್ರ ಗ್ರಹಗಳಾಗಿರೋ ಕಾರಣ ಇವ್ರಿಗೂ ಸಹ ಇಲ್ಲಿ ದಶಾಸಂಧಿ ಶಾಂತಿ ಪೂಜೆ ಮಾಡಿಸೋ ಅವಶ್ಯಕತೆ ಇರೋದಿಲ್ಲ. ನಂತರ ಬುಧ ಮತ್ತೆ ಕೇತು ಸಮ ಆಗಿರೋ ಕಾರಣ ಇವ್ರಿಗೂ ಸಹ ಇಲ್ಲಿ ದಶಾಸಂಧಿ ಪೂಜೆ ಶಾಂತಿ ಮಾಡಿಸೋ ಅವಶ್ಯಕತೆ ಇರೋದಿಲ್ಲ. ನಂತರ ಕೇತು ಮತ್ತೆ ಶುಕ್ರ ಇಲ್ಲಿ ಒಂದು ಕೆಲವೊಂದು ಗ್ರಂಥಗಳ ಪ್ರಕಾರ ಶತ್ರು ಅಂತ ಕರೀತಾರೆ, ಕೆಲವೊಂದು ಗ್ರಂಥಗಳ ಪ್ರಕಾರ ಸಮ ಅಂತ ಕರೀತಾರೆ. ಸೊ ಹಾಗಾಗಿ ನಾವಿಲ್ಲಿ ಶತ್ರು ಅಂತಾನೆ ಕನ್ಸಿಡರ್ ಮಾಡಬೇಕು. ಯಾಕಂದ್ರೆ ಶುಕ್ರ ಭೋಗಕಾರಕ, ಕೇತು ವೈರಾಗ್ಯಕಾರಕ, ಆ ಪುರಾಣ, ವೇದಾಧ್ಯಯನ, ಜ್ಯೋತಿಷ್ಯ, ಸನ್ಯಾಸತ್ವ, ವೈರಾಗ್ಯ ಎಲ್ಲದಕ್ಕೂ ಕಾರಣ ಆಗಿರ್ತಕ್ಕಂಥ ಕೇತು. ಅದರ ಡೆಡ್ ಆಪೋಸಿಟ್ ಶುಕ್ರ ಭೋಗಕಾರಕ, ಐಷಾರಾಮಿ ಜೀವನ, ಸುಖ ಸಂಪತ್ತು, ಯಾವಾಗ ಉಲ್ಲಾಸವಾಗಿರ್ತಕ್ಕಂಥ ಶೃಂಗಾರ ಪ್ರಿಯ ಆಗಿರೋ ಕಾರಣ ಅವನಿಗೂ ಅವನಿಗೂ ಡೆಡ್ ಆಪೋಸಿಟ್ ವೈರಾಗ್ಯ ಬರೋ ಕಾರಣ ಕೇತು ದಶೆ ಮುಗಿತಾ ಇದ್ದ ತಕ್ಷಣ ನಾವಿಲ್ಲಿ ಶುಕ್ರ ಇಲ್ಲಿ ಶುಕ್ರ ದಶೆ ಬರೋ ಕಾರಣ ಕೇತುವಿಗೆ ಶುಕ್ರನಿಗೆ ಆರು ತಿಂಗಳ ಮುಂಚೆ ನಾವಿಲ್ಲಿ ಕೇತು ಶುಕ್ರ ಒಂದು ದಶಾಸಂಧಿ ಪೂಜೆ ಶಾಂತಿನ ಮಾಡ್ಕೋಬೇಕಾಗ್ತದೆ.
ಹಾಗಾಗಿ ಶುಕ್ರ ಉಚ್ಚನಾಗಿದ್ದರೆ, ಶುಕ್ರ ಬಲವಂತನಾಗಿ ತುಂಬ ಸ್ಟ್ರಾಂಗ್ ಆಗಿದ್ದರೆ ಅವಶ್ಯಕತೆ ಇರೋದಿಲ್ಲ. ಶುಕ್ರ ನೀಚನಾಗಿ ಬಲವ ಬಲಹೀನನಾಗಿ ದುಸ್ಥಾನಗಳಲ್ಲಿದ್ದಾಗ ಮಾತ್ರ ನಾವಿಲ್ಲಿ ಖಂಡಿತವಾಗ್ಲೂ ಆ ದಶಾಸಂಧಿ ಶಾಂತಿ ಪೂಜೆನ ಮಾಡ್ಕೊಳ್ಳೋದ್ರಿಂದ ಉತ್ತಮ ಫಲಗಳನ್ನ ಪಡ್ಕೋಬೋದು. ಒಂದ್ ವೇಳೆ ದಶಾಸಂಧಿ ಪೂಜೆ ಆಗ್ಲಿಲ್ಲ ಅಂದ್ರೂ ಶುಕ್ರನಿಗಾದ್ರೂ ಶುಕ್ರ ಶಾಂತಿ ಅಂತಾನೆ ಮಾಡ್ತಾರೆ. ಶುಕ್ರಗ್ರಹದ ಶಾಂತಿ, ಶುಕ್ರಗ್ರಹದ ಆರಾಧನೆ ಮಾಡ್ಕೊಳ್ಳೋದ್ರಿಂದನೂ ಸಹ ನಾವು ಆ ಒಂದು ಶುಕ್ರನ ಬಲಗಳ ಶುಕ್ರ ಶುಕ್ರನ ಒಂದು ಉತ್ತಮ ಫಲಗಳನ್ನ ಪಡ್ಕೋಬೋದು. ಸೊ ನೋಡಿ, ಈ ಜಾತಕದಲ್ಲಿ ಶುಕ್ರ ಹನ್ನೊಂದನೇ ಭಾವದಲ್ಲಿದ್ದಾನೆ, ಒಳ್ಳೆಯ ಒಂದು ಪೊಸಿಷನ್ ಅಲ್ಲಿದ್ದಾನೆ. ಸೊ ಕೇತು ತಗೊಳ್ಳೋದಾದ್ರೆ ಇಲ್ಲಿ ಕೇತು ಎರಡನೇ ಭಾವ ಶನಿ ಜೊತೆ ಇದ್ದಾನೆ. ಸೊ ಕೇತುಗೆ ಕೌಂಟ್ ಮಾಡ್ಕೊಳ್ಳೋದಾದ್ರೆ ಇಲ್ಲಿ ನಾವು ಎಲ್ಲಿಗೆ ಬರ್ತಾನೆ, ಹತ್ತು ಹತ್ತನೇ ಭಾವಕ್ಕೆ ಬರ್ತಾನೆ. ಸೊ ಕೇತುವಿಂದ ನಾಲ್ಕನೇ ಭಾವಕ್ಕೆ ಬರೋದ್ರಿಂದ ಕೇತು ದ ಕೇತು ದಶೆ ಮುಗಿದ್ಮೇಲೆ ಶುಕ್ರ ದಶೆ ಸೊ ಈ ಜಾತಕದ ವ್ಯಕ್ತಿಗೆ ಸ್ವಲ್ಪ ಅನುಕೂಲನೇ ಆಗ್ತದೆ. ಸೊ ಈ ರೀತಿ ನಾವು ಪ್ರತಿಯೊಂದಕ್ಕೂ ನಾವು ದಶಾಸಂಧಿ ಶಾಂತಿ ಪೂಜೆನ ಮಾಡಿಸ್ಕೋತ ಅವಶ್ಯಕತೆ ಇರೋದಿಲ್ಲ. ಕೇವಲ ಶತ್ರುಗ್ರಹಗಳು ಬಂದಾಗ, ಶತ್ರು ಒಂದು ಶುಕ್ರ ರವಿ ಶತ್ರುಗ್ರಹ ಆಗಿರೋದ್ರಿಂದ ಆ ಒಂದು ಶತ್ರುಭಾವ ಉಂಟಾದಾಗ ಮಾತ್ರ ಅದು ಗ್ರಹಗಳ ಪೊಸಿಷನ್ ನೋಡಿಕೊಂಡು ಬಲಹೀನವಾಗಿದೆಯಾ, ಬಲವಂತವಾಗಿದೆಯಾ, ಶಕ್ತಿಯುತವಾಗಿದೆಯಾ, ದಿಗ್ಬಲ ಇದೆಯಾ, ಉಚ್ಚವಾಗಿದೆಯಾ, ನೀಚವಾಗಿದೆಯಾ ನೋಡಿಕೊಂಡು ಆ ಸಂದರ್ಭಕ್ಕೆ ಸರಿಯಾಗಿ ಆ ಗ್ರಹಗಳ ಅನುಸಾರವಾಗಿ ಫಲ ಕೊಡೋ ಅನುಸಾರವಾಗಿ ನಾವು ದಶಾಸಂಧಿ ಶಾಂತಿ ಪೂಜೆನ ಮಾಡ್ಕೋಬೇಕಾಗ್ತದೆ. ಇದು ಒಂದು ಗ್ರಹಗಳ ದಶಾಸಂಧಿ ಶಾಂತಿ ವಿಚಾರ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.